ಎನ್ಜಿಒ ಸಂಸ್ಥೆಗಳಿಗೆ ತರಬೇತಿಗಳ ಹೆಸರಲ್ಲಿ ಕೋಟಿಗಟ್ಟಲೆ ವಂಚನೆ. ಹೈದರಾಬಾದಿನ ಸನ್ರೈಸ್ ಫೌಂಡೇಶನ್ ಕಂಪನಿ ಹಾಗೂ ಮಲ್ಲಾರಗಟ್ಟಿ ಶಂಕರ್ ಎನ್ನುವ ವ್ಯಕ್ತಿ ನಗರದ ಸಮುದಾಯ ನಿರ್ವಹಣಾ ಸಂಪನ್ಮೂಲ ಕೇಂದ್ರ ಸೇರಿದಂತೆ ಸುಮಾರು 20 ಜಿಲ್ಲೆಗಳಲ್ಲಿ ಎನ್ಜಿಒ ಸಂಸ್ಥೆಗಳಿಗೆ ತರಬೇತಿಗಳ ಹೆಸರಲ್ಲಿ ಕೋಟಿಗಟ್ಟಲೆ ವಂಚನೆ ಮಾಡಲಾಗಿದೆ ಎಂದು ಸ್ಫೂರ್ತಿ ವಿಕಲಚೇತನ ಟ್ರಸ್ಟ್ನ ಫೌಂಡೇಶನ್ ಸಂಸ್ಥಾಪಕರಾದ ತಿಮ್ಮಪ್ಪ ಆರೋಪಿಸಿದ್ದಾರೆ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯಲ್ಲಿನ ಎನ್ಜಿಒ ಸಂಸ್ಥೆಯಲ್ಲಿ ವಂಚನೆಗೆ ಒಳಗಾದ ಎನ್ಜಿಒ ಸಂಸ್ಥೆಗಳ ಮುಖ್ಯಸ್ಥರ ಸಭೆಯಲ್ಲಿ ಮಾತನಾಡಿದರು. ತಾಲೂಕಿನ ಸಮೃದ್ಧಿ ಸಂಘ, ಕೆಂಚಾಂಬ ಸಹಕಾರ ಸಂಘ, ಹರ್ಷವರ್ಧನ ಸ್ವಯಂ ಸಂಸ್ಥೆ, ಚೈತನ್ಯ ಮಹಿಳಾ ಮಂಡಳಿ, ಮೈರಾಡ್ ಸಂಸ್ಥೆ, ಚಿತ್ರದುರ್ಗದ ಸ್ಫೂರ್ತಿ ವಿಕಲಚೇತನರ ಟ್ರಸ್ಟ್, ಶಿವಮೊಗ್ಗದ ಶ್ರೀಗುರು ವಿದ್ಯಾಸಂಸ್ಥೆ, ದಾವಣಗೆರೆಯ ನೀಲಕಂಠೇಶ್ವರ ಶಿಕ್ಷಣ ಟ್ರಸ್ಟ್, ಹೀಗೆ ಸುಮಾರು 20 ಜಿಲ್ಲೆಗಳ ಎನ್ಜಿಒ ಸಂಸ್ಥೆಗಳಲ್ಲಿ ಟೈಲರಿಂಗ್, ಕಂಪ್ಯೂಟರ್ ತರಬೇತಿಯನ್ನ ನಡೆಸಲು ಕರಾರು ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಪ್ರತಿ ತರಬೇತಿಗೆ ದಾಖಲಾದ ಮಹಿಳೆಯರಿಂದ ವಂತಿಕೆ ಸಂಗ್ರಹ ಮಾಡಲಾಗಿದೆ. ತರಬೇತಿ ಮುಗಿದ ಬಳಿಕ ತರಬೇತುದಾರರಿಗೆ ಟೈಲರಿಂಗ್ ಮಷಿನ್, ಕಂಪ್ಯೂಟರ್, ಟ್ಯಾಬ್ ಮತ್ತು ಮಾಸಿಕವಾಗಿ ವೇತನ ಕೊಡುವುದಾಗಿ ಒಪ್ಪಂದದಲ್ಲಿ ಹೇಳಲಾಗಿತ್ತು. ಇದರ ಪ್ರಕಾರ ತಲಾ ಎನ್ಜಿಒ ಕಂಪನಿಗಳಿಗೆ 50ರಿಂದ 60 ಮಷಿನರಿ ಪರಿಕರ ಮತ್ತು 9.50 ಲಕ್ಷ ಹಣ ನೀಡಬೇಕಿದೆ. ಪತ್ರ ವ್ಯವಹಾರ ಮತ್ತು ಫೋನ್ ಸಂಪರ್ಕಕ್ಕೂ ಸಿಗದೆ ಆಡಳಿತಾತ್ಮಕ ವ್ಯವಹಾರ ನಿಲ್ಲಿಸಿದ್ದಾರೆ. ತರಬೇತಿ ಪಡೆದವರು ಎನ್ಜಿಒ ಸಂಸ್ಥೆಗಳ ಮುಂದೆ ಬಂದು ಸೌಲಭ್ಯಕ್ಕಾಗಿ ಗಲಾಟೆ ಮಾಡುತ್ತಿದ್ದಾರೆ ಎಂದರು. Mounesh Achar, NKS TV4 news, Challakere.
Education Trust, Davanagere. ಹಿಂಗೆ ಟೈಲರಿಂಗ್ ಮಿಷನ್ ಕೊಡ್ತೇವೆ ಅಂತೇಳಿ 3 ವರ್ಷದಿಂದ ನಮ್ಮ ಹತ್ರ ಒಂದು 4,80,000 ರೂಪಾಯಿ ರೊಕ್ಕ ಕಟ್ಟಿಸ್ಕೊಂಡು ಟೈಲರಿಂಗ್ ಮಿಷನ್ ಕೊಟ್ಟರೆ 26 ಲಕ್ಷ ಎಷ್ಟು 30 ಕೊಟ್ಟರೆ ನಮಗೆ ಎಷ್ಟು 120 ಕೊಡಬೇಕು. ಫೋನ್ ಮಾಡಿದ್ರೆ ನಾಳೆ ಕೊಡ್ತಾನೆ, ಮುಂದಿನ ವಾರ ಕೊಡ್ತಾನೆ. ಎಷ್ಟು ಸತಿ ಮನೆ ಬಾಗಿಲಿಗೆ ಹೋಗೋದ್ರು ಓಡೋಗೋದು, ಎಸ್ಕೇಪ್ ಆಗೋದು, ಪಾರ್ಟಿ ಮಾಡ್ತಾ ಇದಾರೆ. ನಮ್ ದುಡ್ಡು ಕೊಡ್ರಿ, ನಮ್ ದುಡ್ಡು ಕೊಡ್ರಿ, ನಿಮ್ಗೆ ಮಿಷನ್ ಕೊಡ್ತೇನೆ ಅಂತ ಹೆಂಗ್ ಹೇಳಿದ್ರಿ ನೀವು?
ಈಗ ಅವರು ನಿಮ್ಮ ಹತ್ರ ಕಟ್ಸ್ಕೊಳ್ಬೇಕಾದ್ರೆ ಏನು ಹೇಳಿದ್ರು, ಏನ್ ಕಟ್ಸ್ಕೊಂಡಿದ್ರು, ಏನ್ ಮಾಡಿದ್ರು?
ಟ್ರೈನಿಂಗ್ 1,80,000 ರೂಪಾಯಿ ರೊಕ್ಕ ಕಟ್ಟಿಸ್ಕೊಂಡಾರ.
ಏನೇನ್ ಕೊಡ್ತೀವಿ ಅಂತ ಕಟ್ಸ್ಕೊಂಡಿದ್ರು?
ನಮಗೆ ಟ್ರೈನಿಂಗ್ ಕೊಡ್ತೀವಿ ನಿಮಗೆ.
ಈಗ ಏನ್ ಮಾಡಿದಾರೆ ಈಗ?
ಈಗ ನಮಗೆ ಟೈಲರಿಂಗ್ ಮಿಷನ್ ಕೊಟ್ಟರೆ ಬರೀ 30ರಾಗ 30 ಮಿಷನ್ ಮಾತ್ರ ಕೊಟ್ಟರು.
ಈಗ ಯಾವ ಸಂಸ್ಥೆ ಯಾವ ಏನ್ ನಿಮ್ಗೆ ಯಾವ ರೀತಿ ಮೋಸ ಮಾಡಿದ್ರು? ಸರಿ,
ನಾನು ಸ್ಫೂರ್ತಿ ವಿಕಲಚೇತನ ಟ್ರಸ್ಟ್ ಚಿತ್ರದುರ್ಗದಿಂದ.
ನೀವು ಕರೆಕ್ಟ್.
ನಾವು ಶಂಕರ್ ಅನ್ನೋರು ಇಲ್ಲೇ ಚಿತ್ರದುರ್ಗ ಡಿಸ್ಟಿಕ್ಕು ಚಳ್ಳಕೆರೆ ತಾಲೂಕು ಮಳ್ಳೋರಟ್ಟಿ ಅವರವರು ಸ್ವಂತ ಊರು. ಅವರು ನಮ್ಮಲ್ಲಿ ಬಂದ್ಬಿಟ್ಟು ನಾವು ಫೆಡರೇಷನ್ ಆಫ್ ಸ್ಕಿಲ್ ಎಜುಕೇಷನ್ನಿಂದ ಬಂದಿದ್ದೀವಿ. ನಾನು ಸ್ಟೇಟ್ ಕೋರ್ಡಿನೇಟ್ರು. ನಾವು ಇಲ್ಲಿ ಟೈಲರಿಂಗ್ ಟ್ರೈನಿಂಗ್ನ ಕೊಡ್ತಾ ಇದ್ದೀವಿ. ಆ ಟೈಲರಿಂಗ್ ಟ್ರೈನಿಂಗಿಗೆ ಒಬ್ಬರಿಗೆ ಪರ್ ಕ್ಯಾಂಡಿಡೇಟ್ಗೆ 2000 ರೂಪಾಯಿ ಅಂತ ಎನ್ರೋಲ್ಮೆಂಟ್ ಫೀಸ್ ಕಟ್ಟಬೇಕು. ಆ 90 ಡೇಸ್ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಆದಮೇಲೆ ನಿಮಗೆ ಒಂದು ತಿಂಗಳೊಳಗಡೆ ಒಬ್ಬರಿಗೆ ಒಂದು ಮಿಷನ್ ಕೊಡ್ತೀವಿ ಅಂತೇಳಿ ನಾವು ಒಂದು ಬ್ಯಾಚ್ ಮಾಡಿದ್ದೀವಿ. 60 ಜನಕ್ಕೆ 60 ಮಿಷನ್ ನಾವು ಅವ್ರ ಕಡೆಯಿಂದ ನಮಗೆ ಬರಬೇಕಾಗಿದೆ ಸರ್. ಜೊತೆಗೆ ನಮಗೆ ತರಬೇತಿ ವೆಚ್ಚ 2,40,000 ರೂಪಾಯಿ ತರಬೇತಿ ವೆಚ್ಚ ಬರಬೇಕಾಗಿದೆ.
ಕೇಳಿದ್ರೆ
ಈಗ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಈ ತಿಂಗಳು 10ನೇ ತಾರೀಕು, 5ನೇ ತಾರೀಕು, ಫೆಬ್ರವರಿ ತಿಂಗಳು, ಜನವರಿ ತಿಂಗಳು, ಮಾರ್ಚ್ 5ನೇ ತಾರೀಕು ಬಂದ್ಬಿಡುತ್ತೆ, 20ನೇ ತಾರೀಕು ಬಂದ್ಬಿಡುತ್ತೆ, ಈ ತರ ಹೇಳ್ಕೊಂತಾನೆ ಬರ್ತಾ ಇದ್ದಾರೆ ವಿನಃ ಯಾವುದೇ ಕಾರಣಕ್ಕೂ ನಮ್ಗೆ ಇಲ್ಲಿವರೆಗೂ ಒಂದು ಮಿಷನ್ ಬಂದಿಲ್ಲ. ಅವ್ರ ಕಡೆಯಿಂದ ಯಾವುದೇ ಬೆನಿಫಿಟ್ ನಮ್ಗೆ ಆಗಿಲ್ಲ. ಅವ್ರ ಕಡೆಯಿಂದ ನಮಗೆ ಮೋಸ ಹೋಗಿದೆ.
ಎಷ್ಟು
ನಾವು 60 ಜನ ಕ್ಯಾಂಡಿಡೇಟ್ಗೆ, ಸ್ಟೂಡೆಂಟ್ಸ್ಗೆ ದಿನಾ ಬೆಳಿಗ್ಗೆ ಸಾಯಂಕಾಲ ಆನ್ಸರ್ ಮಾಡೋ ಅಂತ ಕೆಲಸನ ನಮ್ಗೆ ಶಂಕರ್ ಅವರು ಕೊಟ್ಟಿದ್ದಾರೆ.
ಈಗ ಇದೇ ತರ ನಿಮ್ಗೆ ಆಗಿರೋ ಅನ್ಯಾಯ ತರ ಎಷ್ಟು ಸಂಸ್ಥೆಗಳಿಗೆ ಈ ತರ ಮಾಡಿದಾರೆ?
ಸುಮಾರು ನಾವು ಪಟ್ಟಿ ಮಾಡಿದ ಪ್ರಕಾರ 43 ಸಂಸ್ಥೆಗಳಿಗೆ ಮೋಸ ಆಗಿದೆ ಸರ್. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸುಮಾರು 7,800 ಚಿಲ್ಲರೆ ಏನೋ ಇದ್ದಾರೆ ಸರ್.
ಇದರಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಟೋಟಲ್ ಆಗಿ?
ಅಷ್ಟು ಸುಮಾರಾಗಿ ಅಷ್ಟು ಜನ ಸದಸ್ಯರಿದ್ದಾರೆ.
ಈಗ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕಂತ ಮಾಡಿದ್ರಿ?
ಈಗ ಮುಂದಿನ ದಿನಗಳಲ್ಲಿ ಇವಾಗ ನಾವು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನಮ್ಮ ವ್ಯಾಪ್ತಿಗಳಲ್ಲಿ ಪೊಲೀಸ್ ಸ್ಟೇಷನ್ಗೆಲ್ಲ ಪ್ರಯತ್ನ ಮಾಡಿದ್ವಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ. ಅಲ್ಲಿ ಯಾವುದೇ ರೀತಿಯಾದಂಥ ಉತ್ತಮ ಮಾಹಿತಿ ಸಿಗದೇ ಇರೋ ಕಾರಣ ನಾವು ಕಮಿಷನರ್ಗೆ, ಪೊಲೀಸ್ ಕಮಿಷನರ್ಗೆ ಸ್ಟೇಟ್ ಲೆವೆಲಲ್ಲಿ ಕಂಪ್ಲೇಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ.
ನಿಮ್ ಸಂಸ್ಥೆ?
ಸ್ಫೂರ್ತಿ ವಿಕಲಚೇತನ ಟ್ರಸ್ಟ್, ಚಿತ್ರದುರ್ಗ.